ಈ ರೋಡ್ಗೆ ಮೂರು ಎಕರೆ ಹತ್ತು ಗುಂಟೆ ಜಾಗ ಇದೆ. ಎಂಟಿ ಪ್ಲೇನ್ ಲ್ಯಾಂಡು ನೋಡಿ. ಅಕ್ಕಪಕ್ಕ ಎಲ್ಲ ತೋಟ ಇದ್ದಾವೆ. ಒಳ್ಳೆ ವಾಟರ್ ಬೆಲ್ಟ್ ಏರಿಯಾ. ಕಬ್ಬಳ್ಳಿ ಅಂತ ಬರುತ್ತೆ ಅಲ್ಲಿಗೆ ಹತ್ರ, ಬೇಗೂರು ಕಬ್ಬಳ್ಳಿ. ಒಂದೂವರೆ ಎರಡು ಕಿಲೋಮೀಟ್ರು ತಾರ್ ರೋಡಿಂದ ಇದೆ ವಿಲೇಜು. ತಾರ್ ರೋಡಿಂದ ಇದೇ ಥರ ರೋಡು. ಲೋ ಬಡ್ಜೆಟಲ್ಲಿ ಆಗುತ್ತೆ ನೋಡಿ ಸರ್. ಇಪ್ಪತ್ತ್ಮೂರು ಲಕ್ಷ ಹೇಳ್ತಾರೆ, ಒಂದು ಇಪ್ಪತ್ತರ ತನಕ ಆಗುತ್ತೆ. ಪ್ಲೇನ್ ಲ್ಯಾಂಡು ನೋಡಿ. ಅಕ್ಕಪಕ್ಕದಲ್ಲೆಲ್ಲ ತೋಟಗಳಿದೆ, ತೋರಿಸ್ಕೊಡ್ತೀನಿ. ಮಣ್ಣು ಕೆಂಪು ಮಣ್ಣು. ಎರಡು ಕಿಲೋಮೀಟ್ರ್ ಮಡ್ ರೋಡ್ ಬರೋಕು. ಬೇಗೂರು ಕಬ್ಬಳ್ಳಿ ಹತ್ರ ಬರುತ್ತೆ ಇದು. ಎನ್ ಎಚ್ಗೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ನ್ಯಾಷನಲ್ ಹೈವೇಗೆ ಬೇಗೂರಿಗೆ. ಮೂರು ಎಕರೆ ಹತ್ತು ಗುಂಟೆ ಸಿಗುತ್ತೆ ನಿಮ್ಗೆ. ಎಕ್ಸ್ಟ್ರಾ ಇನ್ನೂ ಒಂದು ಎರಡು ಎಕರೆ ಬೇಕಾದ್ರೂ ಸಿಗುತ್ತೆ. ಐದು ಎಕರೆ ತನಕ ಸಿಗುತ್ತೆ ನೋಡಿ. ಇದು ಅಕ್ಕ ಪಕ್ಕದ ಜಮೀನಿದು. ಇದೇ ಥರ ಸರ್ ಒಂದು ಎರಡು ಕಿಲೋಮೀಟ್ರು ವಿಲೇಜಿಂದ ಬರಬೇಕು ನೋಡಿ. ಇಲ್ಲಿ ಅಕ್ಕಪಕ್ಕ ಎಲ್ಲ ಸಖತ್ತಾಗಿ ಒಳ್ಳೆ ವಾಟರ್ ಬೆಲ್ಟು.